ನಮಸ್ಕಾರ ರೀ. ಇದೊಂದು ಟಾಪಿಕ್ ಏನಂದ್ರೆ, ಹಾರ್ಟ್ ಅಟ್ಯಾಕ್ ಆಗಿ ಭಾಳ ಜನ ಸಾಯತ್ತಾರಂತ. ಅದಕ್ಕೋಸ್ಕರ ನಿಮಗೆ ನಾ ಒಂದು ಸ್ವಲ್ಪ ಸೊಲ್ಯೂಷನ್ ಹೇಳತ್ತನ ನನ್ನ ಕಡೆಂತ್ರ. ಏನಂತ ಗೊತ್ತೈತಿ? ಭಾಳ ಮಂದಿ ಸಾಯತ್ತಾರಂತ ಅವನು ನ್ಯೂಸ್ದಾಗ ನೋಡಿ, ಅಲ್ಲಿ ನೋಡಿ, ಅದ ಟ್ರೆಂಡ್ ಆಗಿಬಿಟ್ಟೈತಿ ಸದ್ಯ. ಅದಕ್ಕೋಸ್ಕರ ನಿಮ್ಗೊಂದು ಸ್ವಲ್ಪ ನನ್ನ ಕಡೆಯಿಂದ ಟ್ರಿಕ್ಸ್. ನೀವು ಜಾಸ್ತಿ ಸಾಲ್ಟ್ ಅಂದರೆ ಉಪ್ಪು ಅಡಿಗೆಕ್ಕೂ ಸಕ್ರೆ ಒಂದು ಸ್ವಲ್ಪ ಕಡಿಮೆ ಯೂಸ್ ಮಾಡ್ಬೇಕಂತ ಅಡಿಗ್ಯಾಗ. ಅಂದ್ರೆ ನೀವು ಏನು ಕುಕ್ ಮಾಡ್ತಾರಲ್ಲ, ಅದ್ರೊಳಗೆ ಸ್ವಲ್ಪ ಸಾಲ್ಟ್ ಕಡಿಮೆ ಕಡಿಮೆ ಪ್ರಮಾಣದಾಗ ಯೂಸ್ ಮಾಡ್ರೆ ನಿಮ್ಮ ಹೆಲ್ತಿಗೆ ಚಲೋ ಅಂತ. ಹೆಚ್ಚಿಗೆ ಹಾಕಿನಂದ್ರೆ ಜಲ್ದಿ ಹೊಕ್ಕರೆ ಅಂತ ತಿಳ್ಕೊಂಬಿಡ್ಬೇಕು, ಕಡಿಮೆ ಹಾಕಿನಂದ್ರೆ ಸ್ವಲ್ಪ ಲೇಟ್ ಮಾಡಿ ಹೊಕ್ಕಾರ ಅಂತ ತಿಳ್ಕೊರಿ. ಹಂಗೆ ಮತ್ತು ಎಣ್ಣೆ ಅದನ್ನು ತರ್ತಾರಲ್ಲ ನೀವು, ಗಾಂಧಿ ಎಣ್ಣೆ ಕುಕ್ಕಿಂಗ್ ಮಾಡಕ್ಕೆ, ಅದ್ರ ಮ್ಯಾಗೂ ಪ್ರಾಬ್ಲಮ್ ಇರ್ತೈತಿ. ನೀವು ಯಾವ್ದು ಚಲೋ ಕ್ವಾಲಿಟಿ ತೊಗೊಂಬರ್ತಾರಲ್ಲ, ಅದ್ರ ಮ್ಯಾಗ ನಿಮ್ಮ ಹೆಲ್ತ್ ಚಲೋ ಇರ್ತೈತಿ. ಇಲ್ಲಂದ್ರೆ ನಾ ಅಟ್ಟ ಸಸ್ತ ರೇಟ್ ತರ್ತನಪ್ಪ ಇಂದು ಜಲ್ದಿ ಹೊಕ್ಕಿ, ಅಟ್ಟ ನಾ ಲೋ ಹೈ ಕ್ವಾಲಿಟಿ ತರ್ತಾನೆ ಇಂದು ಒಂದು ಸ್ವಲ್ಪ ಲೇಟ್ ಮಾಡಿ ಹೊಕ್ಕಿ. ಇಷ್ಟ ಪರಕ್ ನೋಡಿ, ಏನೂ ಇಲ್ಲ. ಇವು ಯಾರು ಗೊತ್ತೈತ್ರಿ ನಂಗೆ. ಸ್ವಲ್ಪ ಇವ್ನ ಎರಡು ಕಡಿಮೆ ಪ್ರಮಾಣದಾಗ ಮಾಡಿರಿ ಹಾರ್ಟ್ ಅಟ್ಯಾಕ್ ಕಡಿಮೆ ಅಂತ. ಏನು ನಾವು ಈ ಸದ್ಯ ಇಲ್ಲಿ ವಿಡಿಯೋ ಮಾಡ್ತಾನಂದ್ರೆ ಈ ಸದ್ಯನ ಹಾರ್ಬೋದು, ಏನು ಹೇಳಕ್ಕೆ ಬರೋದಿಲ್ಲ ರೀ ಟೈಮ್. ಆದ್ರೆ ನಂಗೆ ಗೊತ್ತಿದ್ದಕ್ಕೆ ನಿಮ್ಗೆ ಹೇಳಿ ಅಂದ್ರೆ, ಇದೇನೋ ನ್ಯಾಷ್ನಲ್ ಲೆವೆಲ್ದಾಗ ನೀ ಅವ್ರು ಯಾವ ಸುಳಿ ಮಕ್ಕಳು ಇರ್ತಾರಲ್ಲ, ಅವ್ರು ಸರ್ಚ್ ಮಾಡ್ಯಾರಂತ, ಇವು ಎರಡಟ್ಟು ಕಡಿಮೆ ಯೂಸ್ ಮಾಡ್ಬೇಕಂತ. ಅಲ್ಲೇ ಇಲ್ಲಿ ಎಗ್ ರೈಸ್ ಬಡದ್ನಿ, ಅದನ್ನು ಬಡದ್ನಿ ಮಾಡಬೇಡ್ರಿ. ಆದರೂ ನಾನು ತಿಂತನೂ ಹೇಳಾತನ. ಹೊಡಿ ಒಂಬತ್ತಂತೆ ಏನು ಸಿಗ್ತೈತಂದ್ರೆ ಬಡಿದು ಆಮ್ಯಾಗ ತುನಿ ಅಪ್ಪು ಬಾಸ್ಕತೆ ಹೋದ್ರೆ ಏನು ಮಾಡೋದು ರೀ? ಇಷ್ಟೇ ರೀ. ಸಬ್ಸ್ಕ್ರೈಬ್ ಮಾಡಿರಿ ಇಟ್ಟರೆ ಹೇಳಿದ್ಕೆ.